ಸ್ನೇಹಿತರೆ, ಪ್ರತಿದಿನವೂ ನಿಮ್ಮ ಜೀವನದಲ್ಲಿ ಈ ರೀತಿಯ ಘಟನೆಗಳು ತುಂಬ ನಡೀತಾನೆ ಇರ್ತವೆ. ನೀವು ಯಾವಾಗ ನಿಮ್ಮ ಜೀವನದಲ್ಲಿ ಸರಿಯಾಗಿರ್ತೀರೋ ಆಗ ನಿಮ್ಮ ಮುಂದೆ ಇರುವ ವ್ಯಕ್ತಿಗಳು ನಿಮಗೆ ಪದೇ ಪದೇ ನೋವು ಕೊಡ್ತಾನೆ ಇರ್ತಾರೆ. ನಿಮಗೆ ಬೆಲೆ ಕೊಡಲ್ಲ, ನಿಮ್ಮ ವ್ಯಾಲ್ಯೂನ ಅರ್ಥ ಮಾಡಿಕೊಳ್ಳಲ್ಲ. ಸೊ ಇವತ್ತು ನಾನು ನಿಮಗೆ 5 ರೂಲ್ಸ್ಗಳನ್ನು ಹೇಳ್ತಾ ಇದ್ದೀನಿ. ಅವು ನಿಮಗೆ ಕಳೆದು ಹೋಗಿರೋ ರೆಸ್ಪೆಕ್ಟ್ನ ನಿಮ್ಮ ಲೈಫ್ನಲ್ಲಿ ವಾಪಸ್ ತರ್ತವೆ. ಯಾರು ಯಾವಾಗ ನಿಮಗೆ ಅವಮಾನ ಮಾಡ್ತಾರೋ ಅಥವಾ ನಿಮ್ಮ ವ್ಯಾಲ್ಯೂನ ಅರ್ಥ ಮಾಡಿಕೊಳ್ಳಲ್ವೋ ಅಥವಾ ನಿಮ್ಮ ಮಾತಿಗೆ ಇಂಪಾರ್ಟೆನ್ಸ್ ಕೊಡಲ್ವೋ, ಆಗ ನೀವು ಈ 5 ರೂಲ್ಸ್ನ ಫಾಲೋ ಮಾಡಿ ನೋಡಿ. ಕಳೆದು ಹೋಗಿರೋ ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್ ವಾಪಸ್ ಬರುತ್ತೆ. ಅದು ಯಾರಿಂದಾಗಿದ್ರೂ ಸರಿನೇ, ಈ ರೂಲ್ಸ್ಗಳು ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್ನ ವಾಪಸ್ ತಂದು ನಿಮ್ಮ ಲೈಫ್ಗೆ ಒಪ್ಪಿಸುತ್ತವೆ. ನೀವು ಮಾಡಬೇಕಾದದ್ದಿಷ್ಟೇ, ಸಿಂಪಲ್ ಆಗಿ ಈ 5 ರೂಲ್ಸ್ನ ಫಾಲೋ ಮಾಡಿ. ಎಲ್ಲರೂ ನಿಮಗೆ ಮರ್ಯಾದೆ ಕೊಡ್ತಾರೆ. ನೀವು ಯಾವುದೇ ರಿಕ್ವೆಸ್ಟ್ ಮಾಡದೆ ಜನರ ಮುಂದೆ ನಿಮ್ಮ ಇಂಪಾರ್ಟೆನ್ಸ್ ತೋರಿಸಬಹುದು. ಹೌದು, ಕಳೆದು ಹೋಗಿರೋ ನಿಮ್ಮ ವ್ಯಾಲ್ಯೂನ ಈ ಮಾರ್ಗಗಳಿಂದ ಪಡೆದುಕೊಳ್ಳೋಕೆ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೆ. ಆದರೆ ಈ ಮಾರ್ಗಗಳು 100% ಕೆಲಸ ಮಾಡ್ತವೆ. ನೀವೇನಾದರೂ ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್ನ ಇನ್ಕ್ರೀಸ್ ಮಾಡಬೇಕಂತಿದ್ರೆ ಈ ವಿಡಿಯೋ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾದರೆ ಬನ್ನಿ, ನಾವೀಗ ಮೊದಲನೇ ಪಾಯಿಂಟ್ಗೆ ಹೋಗೋಣ. ಪಾಯಿಂಟ್ ನಂಬರ್ 1, let's them go. ಅವರನ್ನು ಹೋಗಲು ಬಿಡಿ. ಯಾರು ನಿಮ್ಮ ಲೈಫ್ನಿಂದ ಹೋಗಬೇಕು ಅಂತಿದ್ದಾರೋ ಅವರನ್ನು ನೀವು ಖುಷಿ ಖುಷಿಯಾಗಿ ಹೋಗೋಕ್ಕೆ ಬಿಡಿ. ಯಾವ ಕ್ಷಣ ಯಾರು ನಿಮ್ಮನ್ನು ಬಿಟ್ಟು ಹೋಗೋ ನಿರ್ಧಾರ ತೆಗೆದುಕೊಂಡರೋ, ನಿಮ್ಮ ವಿರುದ್ಧ ಹೋಗುವ ನಿರ್ಧಾರ ತೆಗೆದುಕೊಂಡರೋ, ಅದೇ ಕ್ಷಣದಿಂದ ಅವರನ್ನು ಅವರ ಪಾಡಿಗೆ ಹೋಗೋಕ್ಕೆ ಬಿಡಿ. ಗುರು, ನೀನು ಎಲ್ಲಿಗೆ ಹೋಗ್ಬೇಕಂತಿದೆಯೋ ಹೋಗು, ಏನು ಮಾಡ್ಬೇಕಂತಿದೆಯೋ ಮಾಡು. ಅವನಿಗೆ ನೀವಿದನ್ನು ಅರ್ಥ ಮಾಡಿಸಿ. ಅವನು ಹೋಗೋದ್ರಿಂದ ನಿಮಗೆ ಕಡಿಮೆ ವ್ಯಾಲ್ಯೂ ಕೊಡೋದ್ರಿಂದ ಯಾವುದೇ ವ್ಯತ್ಯಾಸವಾಗಲ್ಲ. ಯಾಕೆಂದರೆ ನಿಮ್ಮ ವ್ಯಾಲ್ಯೂಗೆ ಅವನಿಂದ ಏನೂ ಎಫೆಕ್ಟ್ ಆಗಲ್ಲ, ನಿಮ್ಮ ಬೆಲೆನೂ ಕಡಿಮೆ ಆಗಲ್ಲ. ಅದರ ಬದಲು ನಿಮ್ಮ ಮನಸ್ಸು ಗೊಂದಲದಲ್ಲಿ ಸಿಲುಕಿದ್ರು, ನೀವು ಗಳಗಳನೆ ಅಳ್ತಾ ಇದ್ರು, ನೋವು ಆಗಿದ್ರು ಸರಿನೇ, ಕಡೆ ಪಕ್ಷ ಆ ಸಂದರ್ಭದಲ್ಲಿ ಆ ವ್ಯಕ್ತಿಯಿಂದ ದೂರ ಬನ್ನಿ. ಅವನ ದಾರಿ ಅವನಿಗೆ, ನಿಮ್ಮ ದಾರಿ ನಿಮಗೆ. ನಿಮಗೆ ಎಲ್ಲಿ ಬೆಲೆ ಇರಲ್ವೋ ಅವರಿಂದ ದೂರ ಹೋಗೋದೇ ಸರಿ. ಜನರನ್ನು ನಿಮ್ಮ ಜೀವನದಿಂದ ಫ್ರೀ ಮಾಡಿ. ಅವ್ರಿಗೆ ಏನು ಮಾಡ್ಬೇಕಂತಿದೆಯೋ ಅದನ್ನು ಮಾಡ್ತಾರೆ, ಎಲ್ಲಿಗೆ ಹೋಗ್ಬೇಕಂತಿದೆಯೋ ಅಲ್ಲಿಗೆ ಹೋಗ್ತಾರೆ. ಅವರನ್ನು ಮನಸ್ಸಿನಿಂದ ಮರೆಯೋದು, ನಿರ್ಲಕ್ಷ್ಯ ಮಾಡೋದು ಕಷ್ಟನೇ ಅನ್ನೋದನ್ನ ನಾನು ಒಪ್ತೀನಿ. ಆದರೆ ಆ ವ್ಯಕ್ತಿ ನಿಮಗೆ ಎಷ್ಟು ಮುಖ್ಯವಾಗಿದ್ದ, ಆದರೆ ಮತ್ತೆ ಎಷ್ಟು ನಿಮಗೆ ಆತ ಹರ್ಟ್ ಮಾಡಿದ್ದ. ಆದ್ದರಿಂದ ನೀವು ಅವರನ್ನು ನಿಮ್ಮ ಮೊಬೈಲಿಂದ, ಸೋಷಿಯಲ್ ಮೀಡಿಯಾದಿಂದ, ಅವರನ್ನು ನಿಮ್ಮ ಮನಸ್ಸಿನಿಂದ ತೆಗೆಯೋಕ್ಕೆ ಪ್ರಯತ್ನ ಪಡಿ. ಎಲ್ಲಿ ಎಲ್ಲಿಂದ ಸಾಧ್ಯನೋ ಅಲ್ಲಿ ಎಲ್ಲ ಕಡೆಯಿಂದ ತೆಗೆಯೋಕ್ಕೆ ಪ್ರಯತ್ನಿಸಿ. ಅವರನ್ನು ಫ್ರೀ ಮಾಡಿದ ಮೇಲೆ ನಿಮ್ಮ ಮನಸ್ಸಿಗೆ ಖುಷಿ ಮತ್ತು ಶಾಂತಿ ಸಿಗುತ್ತದೆ. ಇದು ಕೆಲವು ಸಮಯದ ನಂತರ ಲೆವೆಲ್ ಬೇರೆಯಾಗಿರುತ್ತದೆ. ಯಾರಾದರೂ ನಿಮಗೆ ಅವಮಾನ ಮಾಡಿದರೆ ಆಗ ಅದಕ್ಕೆ ಸೊಲ್ಯೂಷನ್ ಅಂದರೆ ಅವಮಾನ ಮಾಡಿದವರನ್ನು ಒಂದು ಮಗು ಅಂತ ಒಪ್ಕೊಂಡು ಕ್ಷಮಿಸಿ. ಅವರು ನಿಮ್ಮನ್ನು ಅರ್ಥ ಮಾಡಿಕೊಳ್ಳದೇ ಇರೋದಕ್ಕೆ ದಯೆ ತೋರಿಸಿ. ಏಕೆಂದರೆ ಒಂದು ಅದ್ಭುತವಾದ ಮಾತಿದೆ, ವೀಕ್ ಪೀಪಲ್ ರಿವೆಂಜ್, ದುರ್ಬಲ ಜನರು ಸೇಡ್ ತೀರ್ಸ್ಕೋತಾರೆ. ಸ್ಟ್ರಾಂಗ್ ಪೀಪಲ್ ಫರ್ಗಿವ್, ಬಲಿಷ್ಠ ಜನರು ಕ್ಷಮಿಸಿ ಬಿಡ್ತಾರೆ. ಇಂಟೆಲಿಜೆಂಟ್ ಪೀಪಲ್ ಇಗ್ನೋರ್, ಬುದ್ಧಿವಂತ ಜನರು ನಿರ್ಲಕ್ಷ್ಯ ಮಾಡ್ತಾರೆ. ಈಗ ನೀವು ಡಿಸೈಡ್ ಮಾಡಿ, ಇದರಲ್ಲಿ ನೀವು ಯಾವುದನ್ನು ಆಯ್ಕೆ ಮಾಡ್ಕೋತೀರಾ. ಈ ರೀತಿ ಆದಮೇಲೆ ನಿಮ್ಮನ್ನು ನೀವು ತುಂಬ ಒಂಟಿ ಫೀಲ್ ಮಾಡ್ತಾ ಇದ್ದೀರಾ ಅಂತ ನನಗೆ ಗೊತ್ತು. ಆದರೆ ನಿಜ ಏನಂದರೆ, ಎಲ್ಲಿ ತನಕ ನಿಮ್ಮನ್ನು ನೀವು ಒಂಟಿ ಫೀಲ್ ಮಾಡೋದಿಲ್ವೋ ಅಲ್ಲಿ ತನಕ ಪಾಯಿಂಟ್ ನಂಬರ್ 2ನ ಹೇಗೆ ಫಾಲೋ ಮಾಡ್ತೀರಾ?
Point number 2, ನಿಮ್ಮ ಜೊತೆ ಸದಾ ನಿಲ್ಲುವವನ ಜೊತೆ ನೀವಿರಿ. ನಿಮ್ಮ ಜೊತೆ ಯಾರು ಸಾಯುವವರೆಗೂ ನಿಲ್ಲುತ್ತಾರೋ ಅಂಥವರ ಹತ್ತಿರ ನೀವು ಕನೆಕ್ಟ್ ಆಗಿದ್ದರೆ ಬೇರೆ ಯಾವುದೇ ಕನೆಕ್ಷನ್ ನಿಮಗೆ ಅಗತ್ಯವಿಲ್ಲ. ಇದು ನಿಮಗೆ ನೀವೇ ಆಗಿರಬಹುದು. ಅದಕ್ಕೆ ಕನೆಕ್ಟ್ ವಿತ್ your self. ನೀವು ಎಷ್ಟೆಲ್ಲ ಟೈಮ್ನ ಅವರಿಗೆ ಕೊಡ್ತಾ ಇದ್ರೋ ಅದನ್ನು ನಿಮಗೆ ನೀವು ಕೊಡಿ. ನಿಮ್ಮನ್ನು ನೀವು ಅರ್ಥ ಮಾಡಿಕೊಳ್ಳಿ. ನಿಮ್ಮ ಜೊತೆ ನೀವು ಸಮಯ ಕಳೆಯಿರಿ. ಒಳ್ಳೆಯ ಒಳ್ಳೆಯ ಜಾಗಕ್ಕೆ ತಿರುಗಾಡಲು ಹೋಗಿ. ನಿಮ್ಮ ಲೈಫ್ನ ಎಂಜಾಯ್ ಮಾಡಿ. ನಿಮ್ಮನ್ನು ಅರ್ಥ ಮಾಡಿಸಿ. ನಿಮ್ಮನ್ನು ಬಿಟ್ಟು ಬೇರೆ ಯಾರು ನಿಮಗೆ ಹೆಚ್ಚು ಖುಷಿ ಕೊಡೋಕ್ಕೆ ಆಗಲ್ಲ. ಹೌದು, ಆದರೆ ನೀವೀಗ ಒಂಟಿಯಾಗಿರ್ತೀರಾ. ನಿಮಗೆ ಗೊತ್ತು, ಸಾಕಷ್ಟು ಈ ಪ್ರಪಂಚದಲ್ಲಿ ಒಂಟಿಯಾಗಿವೆ. ಇದು ಅವರಿಗೆ ಅಭ್ಯಾಸವಾಗಿರುತ್ತೆ. ಸೂರ್ಯ, ಚಂದ್ರ, ಭೂಮಿ ಇವೆಲ್ಲ ಒಂಟಿಯಾಗಿವೆ ಮತ್ತು ಅವೆಲ್ಲ ಪ್ರಕೃತಿಯ ಭಾಗವೇ ಆಗಿವೆ. ಅದಕ್ಕೆ ನೀವು ಕೂಡ ಅದೇ ಪ್ರಕೃತಿಯ ಒಂದು ಭಾಗನೇ. ನೀವು ಅಲ್ಲಿಂದಲೇ ಬಂದಿದ್ದೀರಾ. ಅದಕ್ಕಾಗಿ you have connect with yourself. ನಿಮ್ಮೊಂದಿಗೆ ನೀವು ಸೇರಬೇಕು. ಪಾಯಿಂಟ್ ನಂಬರ್ 3, ಕಳೆದು ಹೋಗಿರೋ ನಿಮ್ಮ ವ್ಯಾಲ್ಯೂನ ವಾಪಸ್ ಪಡೆಯೋಕೆ ನೀವು ನಿಮ್ಮ ಎಮೋಷನಲ್ ಪೀಸ್ನ ಮೇಂಟೈನ್ ಮಾಡಬೇಕು. ಯಾವುದೇ ಕಿಚ್ಚಿಲ್ಲ, ಯಾವುದೇ ಬದಲಾಗಿರೋ ಭಾವನೆ ಇಲ್ಲ. ನಿಮ್ಮ ಮನಸ್ಸನ್ನು ಶಾಂತವಾಗಿಡಿ. ಶಾಂತವಾಗಿದ್ದು ಜನರನ್ನು ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳುವುದನ್ನು ಕಲಿಯಿರಿ. ಶಾಂತರಾಗಿ ಹೋರಾಡುವುದನ್ನು ಕಲಿಯಿರಿ. ಮತ್ತೆ ಶಾಂತರಾಗಿದ್ದು ಗೆದ್ದು ನಿಮ್ಮ ವ್ಯಾಲ್ಯೂನ ತಾನೇ ತಾನಾಗಿ ಹೆಚ್ಚಿಸುವುದನ್ನು ಕಲಿಯಿರಿ. ಯಾವಾಗ ನಿಮ್ಮ ಬಗ್ಗೆ ನೀವು ಒಳ್ಳೆಯದನ್ನು ಯೋಚನೆ ಮಾಡ್ತೀರೋ, ಯಾವಾಗ ನಿಮ್ಮನ್ನು ನೀವು ಒಪ್ಕೋತೀರೋ, ಯಾರು ನಿಮ್ಮ ವ್ಯಾಲ್ಯೂನ ಕಡಿಮೆ ಮಾಡೋದ್ರಿಂದ ನಿಮಗೆ ಯಾವುದೇ ವ್ಯತ್ಯಾಸವಾಗಲ್ಲ. ಏಕೆಂದರೆ ಬೇರೆಯವರ ಜಡ್ಜ್ಮೆಂಟ್ ಮೇಲೆ ನನ್ನ ಜೀವನ ಸಾಗ್ತಾ ಇಲ್ಲ. ನಾನೇನು ಯಾವುದೇ ರೀತಿಯ ಪ್ರಶ್ನೆ ಅಲ್ಲ ಅದಕ್ಕೆ ಜನರು ಉತ್ತರ ಕೊಟ್ಟು ಸಲಹೆ ಕೊಡೋಕ್ಕೆ. ನಿಮ್ಮನ್ನು ಯಾವತ್ತೂ ಒಬ್ಬ ಲೂಸರ್ ರೀತಿ ಯೋಚನೆ ಮಾಡಬೇಡಿ, ಮತ್ತೆ ಆ ಸಿಚುವೇಶನ್ ಬರಲು ಬಿಡಬೇಡಿ. ಇಲ್ಲಿ ಪೈಪೋಟಿ ಬೇರೆ ವ್ಯಕ್ತಿಯ ಜೊತೆಗಲ್ಲ, ಬದಲಿಗೆ ಅದು ನಿಮ್ಮ ಎಮೋಷನ್ಸ್ ಮತ್ತು ನಿಮ್ಮ ನಡುವೆ ಮಾತ್ರ. ಯಾರದ್ದು ರೆಸ್ಪೆಕ್ಟ್ ಸಿಗದಿಲ್ಲದೆ ಇರೋದ್ರಿಂದ ಅದು ಅವನ ನಷ್ಟ. ಯಾಕೆಂದ್ರೆ ನಿಮಗೆ ಗೊತ್ತು ನೀವೇನಂತ, ನಿಮಗೆ ಗೊತ್ತು ನಿಮ್ಮ ಲೆವೆಲ್ ಏನಂತ, ನಿಮ್ಮ ಸಾಮರ್ಥ್ಯ ಏನಂತ. Point number 4, achieve something new, something big, something unbelievable. ಹೊಸದನ್ನು, ದೊಡ್ಡದನ್ನು, ನಂಬಲಾಗದ್ದನ್ನು ಸಾಧಿಸಿ. ನಿಮ್ಮ ಕೆರಿಯರ್ ಮೇಲೆ ಫೋಕಸ್ ಮಾಡಿ. ನಿಮ್ಮ ಕೆಲಸದಲ್ಲಿ ಲೀಡರ್ ಆಗಿ. ನಿಮ್ಮ ಅಭ್ಯಾಸಗಳನ್ನು, ಸ್ಕಿಲ್ಗಳನ್ನು ಪತ್ತೆ ಹಚ್ಚಿ. ನಿಮ್ಮ ಫ್ಯಾಷನ್ ಏನು ಅಂತ ಅರ್ಥ ಮಾಡಿಕೊಳ್ಳಿ. ಒಳ್ಳೆಯ ಹವ್ಯಾಸಗಳನ್ನು ಬೆಳೆಸಿಕೊಳ್ಳಿ. ನಿಮ್ಮನ್ನು ನೀವು ಎಷ್ಟು ಬ್ಯುಸಿಯಾಗಿಡ್ಬೇಕಂದ್ರೆ ಸಮಯ ಕೂಡ ನಿಮ್ಮನ್ನು ಸಮಯ ಕೇಳಿ ಸಿಗೋಕ್ಕೆ ಬರೋ ಹಾಗೆ. ನಿಮ್ಮನ್ನು ನಿಮ್ಮ ಡ್ರೀಮ್ಸ್ಗಳಲ್ಲಿ ಎಷ್ಟು ಬ್ಯುಸಿಯಾಗಿರ್ಬೇಕಂದ್ರೆ ನಿಮ್ಮ ಅವಮಾನ, ಮರ್ಯಾದೆ, ವ್ಯಾಲ್ಯೂ ಇವೆಲ್ಲವುದರಿಂದ ದೂರ ಆಗುವಷ್ಟು. ನೀವು ಈಗ ಈ ಮಾಯೆಯಿಂದ ಎದ್ದು ಬಂದಾಗ ನಿಮ್ಮ ಒಂದೊಂದು ಕ್ಷಣವನ್ನು ಕೆಲಸಕ್ಕೆ ಹಾಕಿ. ನಿಮ್ಮ ಲೈಫ್ನ ಎಷ್ಟಾಗುತ್ತೋ ಅಷ್ಟು ಬೆಟರ್ ಮಾಡೋಕ್ಕೆ ಪ್ರಯತ್ನ ಪಡ್ತೀರೋ, ನಿಮ್ಮ ಡ್ರೀಮ್ಸ್ನ ಅಚೀವ್ನ ಮಾಡೋಕ್ಕೆ ಪ್ರಯತ್ನ ಪಡ್ತೀರೋ, ಆಗ ನಿಮ್ಮ ಹತ್ತಿರ ಯಾವುದೇ ಸಮಯ ಇರಲ್ಲ. ಯಾರಿಂದನೂ ಹರ್ಟ್ ಆಗೋದಕ್ಕೆ ಅಥವಾ ಯಾವುದೇ ನೋವನ್ನು ಅನುಭವ ಮಾಡೋಕ್ಕೆ ಏನಾದರೂ ಜನರ ಕೆಲಸ ಇದ್ರೇನೆ ನಮ್ಮನ್ನು ಹರ್ಟ್ ಮಾಡೋದು ಅಥವಾ ಅವಮಾನ ಮಾಡೋದು, ನಮ್ಮ ವ್ಯಾಲ್ಯೂನ ಅರ್ಥ ಮಾಡಿಕೊಳ್ಳದೇ ಇರೋದು. ಈಗ ನಿಮ್ಮ ಜೀವನ ಇರೋದು ಕೇವಲ ನಿಮ್ಮ ಕೆಲಸ ಮಾಡೋದಕ್ಕೆ, ಲೈಫ್ನಲ್ಲಿ ಜನರ ಕೆಲಸವನ್ನಲ್ಲ. ಬದಲಿಗೆ ಡ್ರೀಮ್ಸ್ನ ಫಾಲೋ ಮಾಡೋದಿರುತ್ತೆ. ಏನಾದರೂ ಜನರನ್ನ ಚೇಸ್ ಮಾಡಿದ್ರೆ ಜನರು ಬರಲ್ಲ, ಬಂದ್ರೆ ವಾಪಸ್ ಓಡೋಗ್ತಾರೆ. ನೀವೇನಾದರೂ ಡ್ರೀಮ್ಸ್ನ ಚೇಸ್ ಮಾಡಿದ್ರೆ ಆಗ ಡ್ರೀಮ್ಸ್ ಅಂತೂ ಬಂದೇ ಬರುತ್ತೆ, ಮತ್ತೆ ಜನರಂತೂ ಬಂದೇ ಬರ್ತಾರೆ. ನಿಮ್ಮ ಮಾತನ್ನು ಒಪ್ಕೋತಾರೆ, ನಿಮ್ಮಿಂದ ಕಲಿತಾರೆ, ನಿಮಗೆ ವ್ಯಾಲ್ಯೂ ಕೊಡ್ತಾರೆ ಮತ್ತು ರೆಸ್ಪೆಕ್ಟ್ ಕೊಡ್ತಾರೆ. ಆಗ ನಿಮಗೆ ಕಳೆದು ಹೋಗಿರೋ ವ್ಯಾಲ್ಯೂ ಸಿಕ್ಕೇ ಸಿಗುತ್ತೆ. ಇದನ್ನು ಯಾವತ್ತೂ ನೀವು ಮರಿಬಾರದು. ಇಲ್ಲ ಅಂದ್ರೆ ಜನರು ನಿಮಗೆ ಮತ್ತೆ ವ್ಯಾಲ್ಯೂ ಕೊಡೋದನ್ನು ಕಡಿಮೆ ಮಾಡ್ತಾರೆ.
Point number 5, no re-enter. ಯಾವ ವ್ಯಕ್ತಿ ನಿಮಗೆ ಅವಮಾನ ಮಾಡಿದ್ದನೋ, ಯಾರು ನಿಮ್ಮನ್ನು ಆಗ ಅರ್ಥ ಮಾಡಿಕೊಳ್ಳಲಿಲ್ಲವೋ, ನೀವು ಏನೂ ಇಲ್ಲದೇ ಇದ್ದಾಗ ನಿಮ್ಮನ್ನು ಕಡೆಗಣಿಸಿದ್ದನೋ, ಆದರೆ ಈಗ ನೀವು ಅವನ ಲೈಫ್ನಿಗೆ ಮತ್ತೆ ಹೋಗಬೇಡಿ ಅಥವಾ ಅವನನ್ನು ಪುನಃ ನಿಮ್ಮ ಲೈಫ್ಗೆ ಬರಲು ಬಿಡಬೇಡಿ. ಮತ್ತೆ ಅವನ ಲೈಫಲ್ಲಿ ಹೋಗಿ ನಿಮ್ಮ ವ್ಯಾಲ್ಯೂವನ್ನು ಕಡಿಮೆ ಮಾಡಿಕೊಳ್ಳಬೇಡಿ. ಏಕೆಂದರೆ ನಿಮ್ಮನ್ನು ನೀವು ಬದಲಾಯಿಸಿದ್ದೀರಿ, ಆದರೆ ಅವನು ಬದಲಾಗಿದ್ದಾನೋ ಇಲ್ಲವೋ ಎನ್ನುವ ಗ್ಯಾರಂಟಿ ನೀವು ತೆಗೆದುಕೊಳ್ಳಲು ಆಗಲ್ಲ. ನಿಮ್ಮ ಕೆಟ್ಟ ದಿನಗಳಿಂದ ಪಾಠವನ್ನು ಕಲಿತು ನಿಮ್ಮ ಶ್ರಮದ ಮೇಲೆ ನೀವು ಇವತ್ತು ಇಲ್ಲಿ ನಿಂತಿದ್ದೀರಾ. ಮತ್ತೆ ಪುನಃ ಅದೇ ತಪ್ಪನ್ನು ಮಾಡಬಾರದು. ನೀವು ಈಗ ಹೊಸ ರೂಪದಲ್ಲಿದ್ದೀರಾ, ಹೊಸ ಮರ್ಯಾದೆಯನ್ನು ಪಡ್ಕೊಂಡಿದ್ದೀರಾ. ಈಗ ನೀವು ಈ ಹೊಸ ರೂಪದಲ್ಲಿಯೇ ಇರಬೇಕು. ಇಲ್ಲ ಅಂದ್ರೆ ಜನರು ನಿಮ್ಮನ್ನು ಮತ್ತೆ ತಮಾಷೆಯಾಗಿ ನೋಡೋಕ್ಕೆ ಶುರು ಮಾಡ್ತಾರೆ. ಆಗ ನಿಮ್ಮ ವ್ಯಾಲ್ಯೂ ತಾನಾಗೆ ತಾನೇ ಕಡಿಮೆ ಆಗೋಕ್ಕೆ ಶುರುವಾಗುತ್ತೆ. ಯಾವಾಗ ನೀವು ಅವರನ್ನು ಪೂರ್ತಿಯಾಗಿ ಮರೆತಿರೋ ಮತ್ತೆ ಆ ವ್ಯಕ್ತಿ ನಿಮ್ಮ ಲೈಫ್ನಲ್ಲಿ ವಾಪಸ್ ಬರೋಕ್ಕೆ ನೋಡಿದರೆ ನೀವು ಆಗ ಹೇಳಿ, ನೋಡ್ಗುರು ಸಾರಿ, ಈಗ ನನ್ನ ಲೈಫ್ನಲ್ಲಿ ಆ ಜಾಗ ಇಲ್ಲ, ಏಕೆಂದರೆ ಈಗ ನಾನು ಆ ಜಾಗನ ನನಗೆ ಕೊಟ್ಟಿದ್ದೀನಿ. ಏಕೆಂದರೆ ಮತ್ತೆ ನಾನು ನಿನಗೆ ಆ ಜಾಗ ಕೊಟ್ಟರೆ ಈಗ ಮತ್ತೆ ಅದನ್ನೇ ಮಾಡೋದು ಶುರು ಮಾಡ್ತೀಯಾ. ಮರ್ಯಾದೆ ಮತ್ತು ವ್ಯಾಲ್ಯೂ ಹೋಗೋದೇನು ದೊಡ್ಡ ಮಾತಲ್ಲ. ಅವುಗಳನ್ನು ಪಡೆಯೋಕೆ ಮನುಷ್ಯ ತುಂಬ ಸ್ಟ್ರಗಲ್ ಮಾಡ್ತಾನೆ. ಆದರೆ ವಾಪಸ್ ತನ್ನ ಮರ್ಯಾದೆನ ಪಡೆದು ತನ್ನ ವ್ಯಾಲ್ಯೂನ ಹೆಚ್ಚಿಸಿಕೊಂಡ ನಂತರ ತನ್ನ ಅವಿವೇಕದಿಂದ ವ್ಯಾಲ್ಯೂನ ಕಳ್ಕೊಳ್ಳೋದು ಮೂರ್ಖತನ. ಕೊನೆಯ ಮಾತೇನೆಂದರೆ, ನಿಮ್ಮ ಮೇಲೆ ನೀವು ಗಮನವಿಡಿ ಮತ್ತೆ ನೀವು ಮುಂದೆ ಸಾಗ್ತಾ ಇರಿ. ಮೊದಲೇ ಹೇಳಿದಾಗೆ ಇದರಲ್ಲಿ ನೀವು ಯಾವುದನ್ನ ಆಯ್ಕೆ ಮಾಡ್ಕೋತೀರಾ ಎಂದು ಯೋಚನೆ ಮಾಡಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅನ್ಕೋತೀನಿ. ಸೊ ಲೈಕ್ ಮಾಡಿ. ಇದೇ ರೀತಿಯ ಪವರ್ಫುಲ್ ವಿಡಿಯೋಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಆಲ್ ಎಂದು ಸೆಲೆಕ್ಟ್ ಮಾಡೋದನ್ನು ಮರಿಬೇಡಿ.